ಕದಂಬ ಮಹರ್ಷಿಗಳು ಈ ದೇವಾಲಯದಲ್ಲಿ ಪೂಜೆ ನಡೆಸುತ್ತಿದ್ರು.
ಏನಾದ್ರು ಚರ್ಮದ ಕಾಯಿಲೆಯವರು ಹರಕೆ ಮಾಡ್ಕೊಂಡು ತೀರ್ಥ ಹಾಕ್ಸ್ಕೊಂಡ್ರೆ ಅದು ಪರಿಹಾರ ಆಗುತ್ತೆ ಅಂತ ಒಂದು ಪ್ರತೀತಿ.
ಕದಂಬ ನದಿ ಅಂತನೂ ಹೆಸರಿತ್ತಂತೆ.
ಆದ್ರಿಂದ ಈ ಊರಿಗೆ ಅರ್ಜುನಪುರಿ ಅಂತ ಹೆಸರು.
ಇನ್ನೊಂದು ಅಚ್ಚರಿಯ ವಿಷಯವನ್ನು ತಿಳಿಸ್ಬೇಕು, ಬನ್ನಿ.
ನೇತ್ರಗಳನ್ನ ದಯಪಾಲಿಸಿದ್ರಿಂದ ನೇತ್ರ ನಾರಾಯಣ ಅಂತ ಹೇಳಿ ಕರೀತಾರೆ. ದೇವರು 16 ಅಡಿ ಎತ್ತರ ಇದ್ದಾರೆ.
ಮಾಡರ್ನ್ ಜಗತ್ತಲ್ಲಿ ಬದುಕ್ತಿದೀವಿ. ಆದಷ್ಟು ಸ್ವಲ್ಪ ಇತಿಹಾಸಗಳ ಬಗ್ಗೆನೂ ಸ್ವಲ್ಪ ತಿಳಿದುಕೊಳ್ಳಬೇಕು ಅಂತ ನಾನು ಕೇಳ್ತೀನಿ.
ಇಲ್ಲಿ ಪ್ರತಿ ತಿಂಗಳ ಮೊದಲನೆಯ ಭಾನುವಾರ ದೇವರಿಗೆ ಸಾಮೂಹಿಕವಾಗಿ ಪಂಚಾಮೃತ ಅಭಿಷೇಕ, ಬಂದ ಭಕ್ತಾದಿಗಳಿಗೆ ಅನ್ನದಾನ ಕೈಂಕರ್ಯ ವಿಶೇಷವಾಗಿ ನಡೆಯುತ್ತೆ.
ನಮಸ್ಕಾರ ಕನ್ನಡಿಗರೇ, ನಾನು ಕನ್ನಡಿಗ YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವನೇನಪ್ಪ ಯಾವ್ದೋ ಹಳ್ಳಿ ಮರದಿಂದ ನಿಂತ್ಕೊಂಡು ನಾಟಕ ಆಡ್ದವನೆ ಅಂತೆಲ್ಲ ನೋಡ್ಬೇಡಿ.
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ನಾನು ಬಂದಿರೋದು ನಮ್ಮ ಮದ್ದೂರಿನಲ್ಲಿರುವ ಒಂದು ಐತಿಹಾಸಿಕ ಸ್ಥಳದ ಬಗ್ಗೆ ನಿಮಗೆ ತಿಳಿಸ್ಬೇಕಂತ ಬಂದಿದ್ದೀನಿ. ಸೊ ಬನ್ನಿ ನೋಡೋಣ. ಈ ದೇವಾಲಯನ ಕ್ರಿಸ್ತ ಶಕ 1000ದಿಂದ ಕ್ರಿಸ್ತ ಶಕ 13046ರವರೆಗೆ ಆಳ್ವಿಕೆ ನಡೆಸಿದ ಹೊಯ್ಸಳರ ಸಾಮ್ರಾಜ್ಯದವರು ಈ ದೇವಾಲಯನ ಪುನರುಜ್ಜೀವನ ಮಾಡಿಸಿದ್ದಾರೆ ಅಂತ ಈ ದೇವಾಲಯದ ಇತಿಹಾಸ ತಿಳಿಸುತ್ತದೆ. ಇನ್ನೊಂದು ವಿಶೇಷತೆ ಏನಂತಂದ್ರೆ, ಕದಂಬ ಮಹರ್ಷಿಗಳು ಈ ದೇವಾಲಯದಲ್ಲಿ ಪೂಜೆ ನಡೆಸುತ್ತಿದ್ರು. ಇಲ್ಲಿ ಹತ್ರದಲ್ಲಿರುವ ನಮ್ಮ ಶಿಂಷಾವಳಿಯಲ್ಲಿ ಸ್ನಾನ ಮಾಡಿ ಈ ದೇವಾಲಯದಲ್ಲಿರುವ ದೇವರ ಗುಡಿಗೆ ಪೂಜೆಯನ್ನು ನಡೆಸುತ್ತಿದ್ದರು ಅಂತ ಪ್ರತೀತಿ ಇದೆ. ಆ ಕಾಲದಲ್ಲಿ ನಮ್ಮ ಶಿಂಷಾ ನದಿಗೆ ಕದಂಬ ನದಿ ಅಂತಾನೂ ಹೆಸರಿತ್ತಂತೆ. ಕಾಲಕ್ರಮೇಣ ಇದು ಶಿಂಷಾ ನದಿ ಅಂತ ಪರಿವರ್ತನೆ ಆಗಿದೆ.
ಈ ದೇವಸ್ಥಾನದ ಇತಿಹಾಸ ಅಥವಾ ವಿಶೇಷತೆ ಸ್ವಲ್ಪ ನೀವು ಎಕ್ಸ್ಪ್ಲೇನ್ ಮಾಡ್ಬೋದಾ?
ಉಗ್ರ ನರಸಿಂಹಸ್ವಾಮಿಯವರು ತೊಡೆ ಮೇಲೆ ಹಿರಣ್ಯಕಶಿಪುನ ಮಲಗಿಸ್ಕೊಂಡು ಕರಳು ಬಗೆದು ಮಾಲೆ ಹಾಕೋತಾ ಇರೋದು. ಎಂಟು ಕೈ ಸ್ವಾಮಿಯವರಿಗೆ, ಎರಡು ಕೈನಲ್ಲಿ ಹಿರಣ್ಯಕಶಿಪುಗಳನ್ನ ಬಗೀತಾ ಇದ್ದಾರೆ, ಎರಡು ಕೈನಲ್ಲಿ ಕರಳು ಬಗೆದು ಮಾಲೆ ಹಾಕೋತಾ ಇದ್ದಾರೆ, ಎರಡು ಕೈನಲ್ಲಿ ಶಂಖ ಚಕ್ರ, ಎರಡು ಕೈನಲ್ಲಿ ಪಾಶ ಅಂಕುಶ, ಮೂರು ಕಣ್ಣು ಸ್ವಾಮಿಯವರಿಗೆ, ಎರಡು ಕಣ್ಣು ಮಧ್ಯ, ನಾಮದ ಕೆಳಗಡೆ ಮೂಗಿನ ಮೇಲೆ ಬಟ್ಟ ಕಾಣುತ್ತೆ. ಅಷ್ಟಭುಜ, ತ್ರಿನೇತ್ರ, ಉಗ್ರ ನರಸಿಂಹ ಸ್ವಾಮಿಯವರು. ಹಿಂದೆ ದ್ವಾಪರಾಂತ್ಯದಲ್ಲಿ ಅರ್ಜುನ ಕೃಷ್ಣನ ಕೇಳ್ಕೊಂಡ್ರಂತೆ, ಎಲ್ಲ ಅವತಾರ ದರ್ಶನ ಮಾಡಾಯ್ತು, ನರಸಿಂಹ ಅವತಾರ ದರ್ಶನ ಮಾಡಲಿಲ್ಲ, ಮಾಡಬೇಕು ಅಂತ. ಅವತಾರ ಮಾಡಿದ ಅರ್ಥಕ್ಕಾಗೋದಿಲ್ಲ ಅಂತ ಹೇಳಿ ಬ್ರಹ್ಮದೇವರ ಮುಖಾಂತರ ಅರ್ಜುನಗೋಸ್ಕರ ಈ ಮೂರ್ತಿಯಲ್ಲಿ ಪ್ರತಿಷ್ಠೆ ಮಾಡಿಸಿದ್ರು. ಆದ್ರಿಂದ ಈ ಊರಿಗೆ ಅರ್ಜುನಪುರಿ ಅಂತ ಹೆಸರು. ಆ ನಂತರ ಇಲ್ಲಿ ಪಾಳೆಗಾರ ಕಾಲದಲ್ಲಿ ಮದ್ದು ಗುಂಡು ಎಲ್ಲ ತಯಾರು ಮಾಡ್ತಿದ್ರಂತೆ. ಆದ್ರಿಂದ ಮದ್ದೇನೂರು ಮದ್ದೂರು ಆಯ್ತು ಅಂತ ಹೇಳ್ತಾರೆ. ಮತ್ತು ಸುತ್ತಮುತ್ತಲ ಗ್ರಾಮದಲ್ಲಿ ಇಲ್ಲೆಲ್ಲ ಎಲ್ಲಾ ಥರದ ಕಾಯಿಲೆಗೆ ಔಷಧಿ ಸಿಗ್ತಾ ಇತ್ತು, ಮದ್ದು ಕೊಡ್ತಾ ಇದ್ರು ಔಷಧಿ ಕಾಯಿಲೆಗೆ. ಹಾಗಾಗಿ ಮದ್ದೂರು ಅಂತಾನೂ ಪ್ರತೀತಿ ಇದೆ. ಪ್ರತಿ ಶನಿವಾರ, ಭಾನುವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ, ಸ್ವಾತಿ ನಕ್ಷತ್ರ, ವಿಶೇಷ ಪೂಜೆ, ಮಂಗಳ ಸ್ನಾನ, ಪಂಚಾಮೃತ ಅಭಿಷೇಕ, ಅರ್ಶಿನ ಸೇವೆ ಚೆನ್ನಾಗಿ ನಡೆಯುತ್ತೆ. ಏನಾದ್ರು ಚರ್ಮದ ಕಾಯಿಲೆಯವರು ಹರಕೆ ಮಾಡ್ಕೊಂಡು ತೀರ್ಥ ಹಾಕಿಸ್ಕೊಂಡ್ರೆ ಅದು ಪರಿಹಾರ ಆಗುತ್ತೆ ಅಂತ ಒಂದು ಪ್ರತೀತಿ.
ಬುದ್ಧಿ, ಈ ದೇವಸ್ಥಾನ ಜೀರ್ಣೋದ್ಧಾರ ಕಾಲಾವಧಿ ಬಗ್ಗೆ ಸ್ವಲ್ಪ ವಿವರಣೆ ನೀಡ್ತೀರಾ?
ಅದೇ 11, 12ನೇ ಶತಮಾನದಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿರುವಂಥದ್ದು ಹೊಯ್ಸಳರ ಕಾಲದಲ್ಲಿ. ಕೋಣೆಯ ಕಂಬಗಳೆಲ್ಲ ಸಂಪೂರ್ಣ ಹೊಯ್ಸಳರ ಶೈಲಿ. ಉಗ್ರ ನರಸಿಂಹ ಸ್ವಾಮಿಯವರು.
ಉಗ್ರ ನರಸಿಂಹ ಸ್ವಾಮಿಯ ವಿಶೇಷತೆಗಳನ್ನು ತಿಳಿದ ನಿಮಗೆಲ್ಲರಿಗೂ ಇನ್ನೊಂದು ಅಚ್ಚರಿಯ ವಿಷಯವನ್ನು ತಿಳಿಸ್ಬೇಕು, ಬನ್ನಿ ಬನ್ನಿ. ಈ ಸ್ಥಳದಲ್ಲೂ ಇನ್ನೂ ಒಂದು ವಿಶೇಷವಾದ ದೇವಾಲಯ ಇದೆ. ಅದರ ಬಗ್ಗೆ ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ಏನಕ್ಕೆಂದ್ರೆ ಇದು ಕಂಚಿ ವರದಸ್ವಾಮಿ ದೇವಸ್ಥಾನದ ಮತ್ತೊಂದು ವಿಗ್ರಹ. ಇಲ್ಲಿ ಹೊಯ್ಸಳರ ಸಾಮ್ರಾಜ್ಯವನ್ನು ಆಳಿದ ವಿಷ್ಣುವರ್ಧನನು ಸ್ಥಾಪಿಸಿದಂತ ದೇವಸ್ಥಾನ. ಸ್ಥಾಪಿಸಲು ಕಾರಣ ಏನಂತಂದ್ರೆ, ವಿಷ್ಣುವರ್ಧನ ತಾಯಿಗೆ ಕಣ್ಣಿನ ದೋಷ ಬಂದಾಗ ಶ್ರೀ ರಾಮಾನುಜಾಚಾರ್ಯರ ಬಳಿ ಹೋಗಿ ಇದಕ್ಕೆ ಪರಿಹಾರ ಕೇಳಿದ ಸಮಯದಲ್ಲಿ ಅವರು ಕಂಚಿಯ ವರದರಾಜ ಸ್ವಾಮಿ ದರ್ಶನವನ್ನು ಪಡೆದು ಅದಕ್ಕೆ ಪರಿಹಾರ ತಗೊಳ್ಬೇಕು ಅಂತ ಹೇಳ್ತಾರೆ. ಅವತ್ತಿನ ಕಾಲದಲ್ಲಿ ಇವಾಗ ಇರೋ ತರ ರೋಡ್, ರಸ್ತೆ ಆತರ ಯಾವುದೇ ರೀತಿ ವ್ಯವಸ್ಥೆ ಇಲ್ಲದಿರೋ ಕಾರಣಕ್ಕೆ ಅದೇ ಈ ಕಂಚಿ ವರದರಾಜ ಸ್ವಾಮಿ ದೇವರ ವಿಗ್ರಹ ಏನಿದೆಯೋ ಅದೇ ರೀತಿ ಕೆತ್ತನೆ ಮಾಡಿದ್ದಾರೆ. ಹಾಗೂ ಈ ದೇವಾಲಯದ ಇನ್ನಷ್ಟು ವಿಶೇಷತೆಗಳು ಮತ್ತೆ ಈ ದೇವಾಲಯ ದೇವರ ದರ್ಶನವನ್ನು ಮಾಡೋಣ ಬನ್ನಿ.
ಇವರು ವರದರಾಜಸ್ವಾಮಿಯವರು, ಕಂಚಿ ಕಣ್ಣು ವರದರಾಜಸ್ವಾಮಿ ಅಂತ ಕರೆಯೋದು. ಹಿಂದೆ ರಾಜ ವಿಷ್ಣುವರ್ಧನ ಬಿಟ್ಟದೇವ ಮಹಾರಾಜ ಅಂತ ಹೇಳಿ ಹೊಯ್ಸಳ ದೊರೆ ರಾಜ ಇದ್ರಂತೆ. ಅವರ ತಾಯಿಯವರಿಗೆ ಕಣ್ಣು ದೃಷ್ಟಿಗಳು ಕಾಣಿಸ್ತಾ ಇಲ್ಲ ಅಂತ ಹೇಳಿ ಗುರು ರಾಮಾನುಜಾಚಾರ್ಯರ ಆದೇಶದ ಮೇಲೆ ಕಂಚಿಗೆ ಕರ್ಕೊಂಡು ಹೋಗಿ ವರದರಾಜಸ್ವಾಮಿನ ದರ್ಶನ ಮಾಡಿಸಿದ್ರೆ ಎರಡು ಕಣ್ಣುಗಳು ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಅಷ್ಟು ವಯಸ್ಸಾದಂತ ತಾಯಿನ ಆಗಿನ ಕಾಲದಲ್ಲಿ ಅಷ್ಟು ದೂರ ಕರ್ಕೊಂಡು ಹೋಗೋದಕ್ಕೆ ಕಷ್ಟ ಅಂತ ಹೇಳಿ ಆ ರಾಜ ಅಲ್ಲಿಂದನೇ ಕೆಲವು ಶಿಲ್ಪಿಗಳನ್ನೆಲ್ಲ ಇಲ್ಲಿಗೆ ಬರಮಾಡಿ ಅಲ್ಲಿ ಸ್ವಾಮಿ ಯಾವ ತರ ಇದ್ದಾರೆ ಅದೇ ತರನೇ ಒಂದು ಮೂರ್ತಿನ ಇಲ್ಲಿ ಕೆತ್ತನೆ ಮಾಡಿಸಿ ಅಲ್ಲಿ ಯಾವ ತರ ದೇವಸ್ಥಾನ ಮೆಟ್ಲೆತ್ಕೊಂಡು ಮೇಲೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೇಕು ಅದೇ ತರನೇ ಇಲ್ಲೂ ಮೆಟ್ಲೆತ್ಕೊಂಡು ಬಂದೇ ದೇವರ ದರ್ಶನ ಮಾಡೋ ತರ ಆಗಿನ ಕಾಲದಲ್ಲಿ ವ್ಯವಸ್ಥೆಯನ್ನು ಮಾಡಿ ಈ ದೇವಸ್ಥಾನನ ಇಷ್ಟು ಎತ್ತರದಲ್ಲಿ ನಿರ್ಮಾಣ ಮಾಡಿಸಿ ಇಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿಸಿ 48 ದಿವಸ ಪೂಜೆ ಮಾಡಿ ಕಡೆಯ ದಿವಸ ಅವರ ತಾಯಿಯವರನ್ನ ಕರ್ಕೊಂಡು ಬಂದು ದೇವರ ಮುಂದೆ ನಿಲ್ಲಿಸಿದಾಗ ಅವರಿಗೆ ಎರಡು ಕಣ್ಣು ಚೆನ್ನಾಗಿ ಕಾಣಿಸಿ ಇಲ್ಲಿ ದೇವರ ದರ್ಶನ ಕೊಟ್ಟರು. ಆದ್ರಿಂದ ಇವರನ್ನ ಕಣ್ಣು ಕೊಟ್ಟ ದೇವರು, ಕಂಚಿ ಕಣ್ಣು ವರದರಾಜಸ್ವಾಮಿ, ನೇತ್ರಗಳನ್ನ ದಯಪಾಲಿಸಿದ್ರಿಂದ ನೇತ್ರ ನಾರಾಯಣ ಅಂತ ಹೇಳಿ ಕರೀತಾರೆ. ದೇವರು 16 ಅಡಿ ಎತ್ತರ ಇದ್ದಾರೆ. ಶಂಖ ಚಕ್ರ ಗದಾ ಪದ್ಮಧಾರಿಯಾಗಿದ್ದಾರೆ. ಕೈಯಲ್ಲಿ ಕಮಲದ ಹೂವನ್ನು ಹಿಡ್ಕೊಂಡಿದ್ದಾರೆ. ಕಮಲದ ಹೂವಿನ ಮೇಲೆ ನಿಂತಿದ್ದಾರೆ. ಕೆಳಗಡೆ ಪೀಠದಲ್ಲಿ ಗರುಡ ದೇವರು, ದೇವರ ಎದೆ ಮೇಲೆ ಕುಂಕುಮ ಹಂಚಿರುವಂತ ಜಾಗದಲ್ಲಿ ವಕ್ಷಸ್ಥಳದಲ್ಲಿ ಮಹಾಲಕ್ಷ್ಮಿ ಅಮ್ಮನವರ ವಾಸವಾಗಿದ್ದಾರೆ. ಇಲ್ಲಿ ದರ್ಶನ ಮಾಡಿದ್ರೆ ಕಂಚಿಗೆ ಹೋಗಿ ವರದರಾಜ ಸ್ವಾಮಿನ ದರ್ಶನ ಮಾಡಿದಷ್ಟು ಪುಣ್ಯ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಪ್ರತಿ ತಿಂಗಳ ಮೊದಲನೆಯ ಭಾನುವಾರ ದೇವರಿಗೆ ಸಾಮೂಹಿಕವಾಗಿ ಪಂಚಾಮೃತ ಅಭಿಷೇಕ, ಬಂದ ಭಕ್ತಾದಿಗಳಿಗೆ ಅನ್ನದಾನ ಕೈಂಕರ್ಯ ವಿಶೇಷವಾಗಿ ನಡೆಯುತ್ತೆ. ಇಲ್ಲಿ ಇನ್ನೂ ವಿಶೇಷ ಏನು ಅಂತಂದ್ರೆ, ಏನೇ ಒಂದು ಕಣ್ಣಿನ ಸಮಸ್ಯೆಗಳಿದ್ರು ದೇವರ ಹತ್ರ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಒಂದು ಹರಕೆ ಮಾಡ್ಕೊಂಡು ಹೋದ್ರೆ ಆ ಕಣ್ಣಿನ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿ ಪ್ರತೀತಿ. ಅದೇ ತರನೇ ಈಗಲೂ ಸಹ ಎಷ್ಟೋ ಜನಕ್ಕೆ ಕಣ್ಣಿನ ತೊಂದರೆ ಇರುವಂತವ್ರು ಇಲ್ಲಿ ಬಂದು ದರ್ಶನ ಮಾಡ್ತಾರೆ. ಎಲ್ಲರಿಗೂ ಒಳ್ಳೇದಾಗಿದೆ.
ಧನ್ಯವಾದಗಳು. ಈ ಕೆಲವು ವಿಷಯಗಳನ್ನು ನಿಮ್ಮಿಂದ ತಿಳಿದು ನಮಗೆ ತುಂಬಾ ಸಂತೋಷವಾಯಿತು.
ನಾನು ಹೇಳೋದೇನಂತಂದ್ರೆ, ನಾವು ಮಾಡರ್ನ್ ಜಗತ್ತಲ್ಲಿ ಬದುಕ್ತಿದೀವಿ. ಆದಷ್ಟು ಸ್ವಲ್ಪ ಇತಿಹಾಸಗಳ ಬಗ್ಗೆನೂ ಸ್ವಲ್ಪ ತಿಳಿದುಕೊಳ್ಳಬೇಕು ಅಂತ ನಾನು ಕೇಳ್ಕೊಂತೀನಿ. ಇಷ್ಟು ವಿಷಯಗಳನ್ನು ತಾವೆಲ್ಲರೂ ತಾಳ್ಮೆಯಿಂದ ಕೇಳಿದ್ದಕ್ಕೆ ಈ ಕನ್ನಡಿಗನ ಕೋಟಿ ಕೋಟಿ ನಮನಗಳು. ಬೆಂಗಳೂರು ಮೈಸೂರು ಮುಖ್ಯ ರಸ್ತೆಯ ಮದ್ದೂರಿನ ಮದ್ದೂರಮ್ಮ ದೇವಸ್ಥಾನದ ಎದುರುಗಡೆ ರೋಡಿನಲ್ಲಿ ಬಂದ್ರೆ ಎಡಭಾಗಕ್ಕೆ ಈ ದೇವಾಲಯ ಇದೆ. ಇನ್ನಷ್ಟು ಮಾಹಿತಿಯನ್ನು ನಾನು ಬಯೋದಲ್ಲಿ ಹಾಕಿರ್ತೀನಿ, ನೋಡಿ. ಈ ಸ್ಥಳಕ್ಕೆ ಭೇಟಿ ನೀಡಿ ಸ್ವಾಮಿಯ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊಳ್ತೀನಿ. ನಾನು ಕನ್ನಡಿಗ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ
ಮುಂದಿನ ವಿಡಿಯೋದಲ್ಲಿ ಸಿಗೋಣ.